பிரயோகாலய இவெல்ல சவலத்துக்கு வியார்த்தி தாரல அவரல்ல விகசனக்கே சிக்ண ಯಾರು ಕೂಡ ಜಾತಿಯಿಂದ ಪ್ರತಿಭಾವಂತರಾಗ ಸಾಧ್ಯ ಆಗಲ್ಲ ಎಲ್ಲರಿಗೂ ಪ್ರತಿಭಾವಂತರಾಗ್ತಕ್ಕಂಥ ಶಕ್ತಿ ಇದೆ ಅಂತಕ್ಕಂಥದನ್ನು ಅರ್ಥ ಮಾಡ್ಕೊಬೇಕಾಗುತ್ತೆ ಅಂದ್ರೆ ಅವಕಾಶಗಳು ಸಿಕ್ಕಬೇಕು ಅವಕಾಶಗಳು ಸಿಕ್ಕಲೇ ಹೋದ್ರೆ ಯಾರು ಕೂಡ ಮೇಲಕ್ಕೆ ಬರಲಿಕ್ಕೆ ಸಾಧ್ಯ ಆಗಲ್ಲ ಈಗ ಮರುಸ್ವಾಮಿಯವರು ತಮ್ಮ ಸ್ವಂತ ಶಕ್ತಿಯಿಂದ ಐ ಪಿ ಎಸ್ ಆಫೀಸರ್ ಆಗಿ ಬೆಳೆದಿದ್ದಾರೆ ಸ್ವಂತ ಶ್ರಮದಿಂದ ಈಗ ಸ್ವಾತಂತ್ರ್ಯ ಬಂದ ಮೇಲೆ ಇವೆಲ್ಲ ಅವಕಾಶಗಳನ್ನ ಕಲ್ಪಿಸ್ಕೊಡ್ತಾ ಇರ್ತಕ್ಕಂಥದ್ದು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ರಚನೆ ಮಾಡಿ ಜಾರಿಗೆ ಕೊಟ್ಟ ಮೇಲೆ ಎಲ್ಲರಿಗೂ ಅವಕಾಶಗಳು ಸಿಕ್ಕಿದ್ದಾವೆ ನೀವೆಲ್ಲ ಜ್ಞಾಪಕ ಮಾಡ್ಕೊಂಡ ಹಿಂದೆ ಸಂವಿಧಾನ ಬರೋದಕ್ಕಿಂತ ಮುಂಚಿತವಾಗಿ ಸೂದ್ರಿಗೆ ಅವಕಾಶನೇ ಇರಲಿಲ್ಲ ದಲಿತರಿಗೆ ಅವಕಾಶನೇ ಇರಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನವನ್ನು ನೋಡಿದಾಗ ಅವರು ಎಷ್ಟು ಕಷ್ಟಪಟ್ಟು ವಿದ್ಯಾವಂತರಾದರು ಅಂತಕ್ಕಂಥದನ್ನ ನೋಡ್ಲಿಕ್ಕೆ ಸಾಧ್ಯ ಅದಕ್ಕೆ ಶಿಕ್ಷಣ ಇದೆಯಲ್ಲ ಪ್ರಬಲವಾದಂಥ ಅಸ್ತ್ರ ಇದು ಯಾರಿಗೆ ಶಿಕ್ಷಣದಿಂದ ವಂಚಿತರಾಗ್ತಾರೆ ಅವರು ಸ್ವಾಭಿಮಾನದಿಂದ ಗೌರವದಿಂದ ಜ್ಞಾನವಂತರಾಗಿ ಬಾಳ್ಲಿಕ್ಕೂ ಕೂಡ ಕಷ್ಟ ಆಗ್ತದೆ ಅಲ್ವಾ ಅದಕ್ಕೆ ಎಲ್ರೂ ವಿದ್ಯಾವಂತರ ಆಗಲೇಬೇಕು ಹ್ಮ್ ನೋಡಿ ಯೂನಿಫಾರಮ್ ಹಾಕೊಂಡಿದ್ದೀನಿ ನೀನು ಯಾರು ಯೂನಿಫಾರ್ಮ್ ಕೊಟ್ಟವರು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದೀಯಾ ಖಾಸಗಿ ಶಾಲೆಯಲ್ಲಿ ಓದ್ತಾ ಇದೀಯ ಹ ನಾವೆಲ್ಲ ವಿದ್ಯಾರ್ಥಿಗಳಾಗಿದ್ದಾಗ ಬರೀ ಕಾಲಿನಲ್ಲಿ ಶಾಲೆಗೆ ಹೋಗ್ಬೇಕಾಗಿತ್ತು ಬರಿ ಕಾಲಲ್ಲಿ ಅದಕ್ಕೆ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಪ್ರತಿ ವಿದ್ಯಾರ್ಥಿನೂ ಕೂಡ ಶೂ ಹಾಕಲೇಬೇಕು யூனிஃபாரம் ஆக்கே சாக்கே அந்த டீஸ்கிரிமினேஷன் இரபாரது தாரதமால மக்களே ஷூ கொடத்தக்கல் அதுக்கு சூபாகிய காரியமே கொடுத்த ನಾವೆಲ್ಲ ಓದುವಾಗ ಬಹಳ ಕಷ್ಟ ಇತ್ತು ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ ಎಲ್ಲ ಆಗಿದೆ ಈಗೆಲ್ಲ ನೋಡು ಹಾಲು ಕೊಡ್ತಾ ಇದ್ದೀವಿ ರಾಗಿ ಮಾಲ್ಟ್ ಕೊಡ್ತಾ ಇದ್ದೀವಿ ಆಮೇಲೆ ಮೊಟ್ಟೆ